Hi friends, good morning. Manasugala Madura YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತಿನ ಲಾಗು ಇವತ್ತಿನ ರುಟೀನ್ ಏನಂತ ನೋಡ್ಕೊಂಬರೋಣ. ನಾವು ಇವಾಗ ಊರಿಗೆ ಹೊಂಟ್ವಿ. ನಮ್ಮ ಮನೆಯವ್ರದ್ದು ಫ್ರೆಂಡ್ ಮದುವೆ ಐತೆ, ಹಂಗಾಗಿ ಅವರು ಮದುವೆಗೆ ಹೊಂಟಾರ. ಬನ್ನಿ ಇವಾಗ ನಮ್ಮ ಸಾನ್ವಿ ಸಲ್ಯಾಗ ಸ್ವಲ್ಪ ಮೀಟಿಂಗ್ ಐತೆ, ಆಮೇಲೆ ಟೆಸ್ಟ್ ಬರ್ದಿರ್ತಾರಲ್ರಿ ಅವರು, ಟೆಸ್ಟಿಂದು ಇದನ್ನ ಹೇಳ್ತಾರೆ, ಹಂಗಾಗಿ ಮಾರ್ಕಸ್ ನೋಡ್ಕೊಂಬರೋಣ. ನೋಡ್ರಿ, ಇದು ನನ್ನ ನಾಲ್ಗೆ ಮೇಲೆ ಈ ಥರ ಗುಳ್ಳೆ ಆಗೈತಲ್ಲ, ಇದು ಕಡ್ಮಿನ ಆಗೋತು. ಪ್ಲೀಸ್ ಎಲ್ಲಾದರೂ ಈ ಥರ ಸ್ಪೆಷಲಿಸ್ಟ್ ಡಾಕ್ಟ್ರು ಈ ಥರ ಗುಳ್ಳಿ ನೋಡೋರಿದ್ರೆ ಎಲ್ಲಾದರೂ ತೋರಿಸ್ರಿ. ಒಂದೊಂದು ಟೈಮ್ ನೋವಾಗುತ್ತೆ, ಅಷ್ಟೊಂದು ನೋವಾಗುತ್ತೆ, ತಡ್ಕೊಳಕ್ಕಾಗ್ಲಾರ್ದಷ್ಟು ನೋವಾಗುತ್ತೆ. ಪ್ಲೀಸ್ ಯಾರ ನಾನು ವಿಡಿಯೋ ನೋಡಿದವರು ಪ್ಲೀಸ್ ಈ ಥರ ಯಾರಿಗೆಲ್ಲ ಆಗಿತ್ತು ಈ ಥರ ಡಾಕ್ಟ್ರು ತೋರಿಸಿದ್ರಂದ್ರೆ ಹೇಳಿ. ಬನ್ನಿ ಇವಾಗ ನಮ್ಮ ಸಾನ್ವಿ ಕರ್ಕೊಂಬರೋಣ. ಶಾಲಿಗೆ ಹೋಗಿ ಸಹಿ ಮಾಡಿ ಆಕಿನ ಸ್ಕೂಲಿಂದ ಕರ್ಕೊಂಬಂದ್ರೆ ಆಯ್ತಂತಂದು ಇವಾಗ ಮೀಟಿಂಗ್ ಮುಗಿಸ್ಕೊಂಡು ಸ್ಕೂಲಿಂದ ಕರ್ಕೊಂಬರ್ತೀನಿ. ಹಾಯ್ ಫ್ರೆಂಡ್ಸ್, ನಾವೆಲ್ಲಿ ಬಂದ್ವಿ ಅಂದ್ರೆ ನಿನ್ನೆ ನೈಟು ನಮ್ಮ ಮನೆಯವರು ಮದ್ವೆಗೆ ಹೋದರು. ಹಂಗಾಗಿ ನಾವು ನಮ್ಮ ಮನೆಯವ್ರ ಫ್ರೆಂಡ್ ಮನೆಗೆ ಅದೀವಿ. ಅಂದ್ರೆ ಮೊದಲಿನ ನಮ್ಮ ಪರಿಚಯ ನಂಗೆ ಅವ್ರ ಅಣ್ಣರು, ಹಂಗಾಗಿ ಅವ್ರ ಮನೆಗೆ ಬಂದೀವಿ. ಪುರಿ ಇಲ್ಲ ಇಲ್ಲಿ
ಲೈಕ್.
ಬಾಯ್ ಎದ್ದೇಳಿ, ಇಲ್ಲಿ ಎದ್ದೇಳಿ, ಫೋಟೋ ತೆಗಿಗಿಲ್ಲ.
ಅಡಿಗೆ ಮಾಡ್ತಿದ್ವಿ ನಾವು.
ನಿನ್ನ ಹೆಸರೇನು ಪುರಿ? ನಿನ್ನ ಹೆಸರು ನಿನ್ನ ಹೆಸರು ಹೇಳು.
ನಾ ಅಕ್ಕಂತಕ್ಕಿ ಇಕ್ಕಿ ತಂಗಿ ಅಂತ.
ನಿನ್ನ ಹೆಸರು ನಿನ್ನ ಹೆಸರೇನು?
ನನ್ನ ಮಮ್ಮಿ
ನಿಮ್ಮ ಮಮ್ಮಿ ನಿನ್ನ ಹೆಸರೇನು?
ಪೂರಿ.
ಪುರಿ.
ಪೂರಿ.
ಜೋರಾಗಿ ಹೇಳು. ಪೂರಿ ನಿನ್ನ ಹೆಸರು?
ಪೂರಿ. ಪೂರ್ವಿಕಾ.
ಇಲ್ಲಿ ಈಗ ವಿಡಿಯೋ ವಿಡಿಯೋದಾಗ ಹೇಳು, ವಿಡಿಯೋದಾಗ. ಹಾಂ, ನಿಮ್ಮ ಫೋನ್ಯಾಗ ಬರ್ತೈತ್ಲೇ ಇದು. ನೀನು ಇಲ್ಲಿ ಮಾತಾಡಿದ್ದೆ ಅಂದ್ರೆ ನಿಮ್ಮ ಫೋನ್ಯಾಗ ಬರುತ್ತೆ. ನಿನ್ನ ಹೆಸರು ಹೇಳು. ನನ್ನ ಹೆಸರು,
ನನ್ನ ಹೆಸರು ಆರಾಧ್ಯ.
ನಿನ್ನ ಹೆಸರು? ಭಾರಿ ಜಾಣದಳ್ರಿ ಪುರಿ. ಹೇಳ್ತಿಲ್ಲವ ನಿನ್ನ ಹೆಸರು ಏನಂತಂದು? ಚಿ ಚಿ ಚೀ
ಚಿ ಚಿ ಚಿ.
ತಿನ್ನ ನನಗ ಟೊಪ್ಪಿ, ಅದು ಟೊಪ್ಪಿ.
ಇದನ್ನ ಅಕ್ಕಿ ನಾನು. ತಪ್ಪಿ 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 ಅಕ್ಕಿ ನಮ್ಮ.
ಆಟ ಆಡಕತ್ತಾರ ನೋಡ್ರಿ, ಆಟ ಆಟ.
ಆಟ ನೋಡಿ ಇಲ್ಲಿ ಸಬ್ಸ್ಕ್ರೈಬ್.
ಸರ್ಪ್ರೈಸ್ ಲೈಕ್ ಮಾಡ್ರಿ, ಸರ್ಪ್ರೈಸ್ ಅಲ್ಲದು ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡಿ.
ಹ್ಞೂ ಬಕ್ಕಲ್ ಅಂದೆಲ್ಲ ಬರ್ತೈತ್ರಿ ಅದು.
ಇಲ್ಲಿ ಏನಿಗೆ ಕಡ್ಲಿ ಕಡ್ಲಿ.
ಕಡ್ಲಿ ಸೀಸನ್ ಚಲೋ ರೀ ಈಗ. ನೆಕ್ಸ್ಟ್ ಬರೋದ ಎಳ್ಳಮ್ಮಸ್. ನೀ ಏನು ತಿನ್ನಕತ್ತಿ ಪೂರಿ?
ಏ ಕಡ್ಲಿ. ಏ ಕಡ್ಲಿದ ಒಳಗಿಂದ ತೆಗ್ದಿ ನಾನು.
ಅದಾ ಪುರಿ ಪುರಿ ಗುರಿ ಪುರಿ ಗುರಿ ಪುರಿ ಗುರಿ ಪುರಿ ಗುರಿ.
ಪುರಿ ಗುರಿ ಪುರಿ ಗುರಿ.
ಬಾಯ್ ಮಾಡ್ಬಿಡು ಪುರಿ.
ಪುರಿ ಬಾಯ್ ಮಾಡ್ಬಿಡು.
ಬಾಯ್ ಮಾಡ್ಬಿಡು, ಜೋರಾಗಿ ಹೇಳು.
ಬಾಯ್.
ನೀ ಹೇಳಂಗ್ ಬಾಯ್ ಅಂತಂದು.
ಗಣಪತಿ ಬಪ್ಪ ಮೋರಯ್ಯ ಪುಂಡಿ ಪಲ್ಲೆ ಸಾರ್. ಗಣಪತಿ ಬಪ್ಪ ಮೋರಯ್ಯ ಪುಂಡಿ ಪಲ್ಲೆ ಸಾರ್. ಗಣಪತಿ ಬಪ್ಪ ಮೋರಯ್ಯ.
ಸುಮ್ಮನೆ ಪೂರಿ ಡ್ಯಾನ್ಸ್ ಮಾಡ್ತಾ, ಪೂರಿ ಡ್ಯಾನ್ಸ್ ಮಾಡಿ ಎದ್ ನಿಂತ್ಕೊಂಡ್ ಮಾಡು, ಎದ್ ನಿಂತು ಅಲ್ಲೇ ಕುಂತಲ್ಲೇ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್.
ಊಟ ಹಾಕ್ಲಿ.
ಊಟ ಹಾಕ ಹಿಂದಗಡೆ ಹಾಕ್ತಾರೋ, ಡ್ಯಾನ್ಸ್ ಮಾಡು.
ನಾನು ಬ್ಯಾಡ್ರಿ.
ಹಾ ಪೂರಿ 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 ಪು ಆಕೆ ಹೆಸರು ಅಪೂರ್ವ ರೀ.
ನನಗೂ ಊಟ ಕೊಡು.
ಪೂರಿ ಪೂರಿ ಅಂತೀನಲ್ಲ ನಾನು, ಅತ್ತೀನಿ ಪೂರಿ ಅನ್ಬೇಡ, ಅಪೂರ್ವ ಅನ್ನಂತ. ನಿನ್ನ ಹೆಸರೇನು?
ಪೂರಿ.
ಪೂರಿ.
ಪುರಿ ಪುರಿ.
ಹಿಂಗೆ ಉಬ್ಬುತ್ತಾವಲ್ಲ ಪೂರಿ. ಪೂರಿ ತಿಂತೇ ಇಲ್ಲ? ಹ್ಞೂ.
ತಗೋತೀನಿ.
ಹಾಯ್ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ಡೇ ಇದ್ದೆ ವಿಡಿಯೋ ಕಂಟಿನ್ಯೂ ಮಾಡಕತ್ತೀನಿ. ನಿನ್ನೆ ಊರಿಗೆ ಹೋಗಿದ್ವಲ್ರಿ, ಊರಿಗೆ ಹೋಗಿ ಹೊಳ್ಳಿ ರಿಟರ್ನ್ ಬರ್ಬೇಕಾದ್ರೆ ಏನು ವಿಡಿಯೋ ಮಾಡಲಿಲ್ಲ. ಯಾಕೆ ವಿಡಿಯೋ ಮಾಡಲಿಲ್ಲ ಅಂದ್ರೆ ಅಲ್ಲಿ ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಎರಡು ಹುಡುಗರು ಇದ್ವಲ್ರಿ, ಹೊಳ್ಳಿ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಅಳಾಕತ್ತಿಟ್ಟಿದ್ವು ರೀ ಅವು. ನಮ್ಮ ಜೊತೆ ಬರ್ತೀನಿ ಅಂತಂದು ಅಳಾಕತ್ತಿದ್ಲು, ಹಂಗೆ ಅಳಾಕತ್ತಿದ್ರು. ಹಂಗಾಗಿ ನಾವು ಏನು ವಿಡಿಯೋ ಮಾಡಲಿಲ್ಲ. ಹಂಗಾಗಿ ಆಮೇಲೆ ನಮ್ಮ ಮನೆಯವ್ರದ್ದೊಂದು ಸ್ವಲ್ಪ ಅರ್ಜೆಂಟ್ ಇತ್ತು, ಹಂಗಾಗಿ ಅವರು ಅಲ್ಲಿ ಅವರು ಅವ್ರ ಫ್ರೆಂಡ್ ಮದುವೆಗೆ ಹೋಗಿದ್ರಲ್ಲ, ಹಂಗಾಗಿ ಅವರು ಅವ್ರ ಫ್ರೆಂಡ್ನ ಒಬ್ರನ್ನ ನಮ್ಮ ಕಾರ್ನಾಗ ಒಬ್ಬ ಅಣ್ಣನ ಕರ್ಕೊಂಡು ಹೋಗಿದ್ವಿ. ಹಂಗಾಗಿ ಅವ ಅಣ್ಣ ನಮ್ಮ ಕಾರ್ನ್ಯಾಗ ಬಂದಿದ್ದರು. ಅವರು ಅವ್ರ ಮ ಇನ್ನೊಬ್ರು ಕಾರ್ ತ ಇನ್ನೊಬ್ರು ಅಣ್ಣನವ್ರ ಕಾರ್ ತೊಗೊಂಬಂದಿದ್ರು, ಅವ್ರು ಬಂದಿದ್ದರು. ಆಮೇಲೆ ನಮ್ಮ ಮನೆಯವರು ನನ್ನ ಕರ್ಕೊಂಬರಕ್ಕಂತಂದು ಅಲ್ಲಿ ಬಂದಿದ್ರಲ್ಲ, ಅವರು ಸಹ ಏಕ ಫೋನ್ ಹಚ್ಚಕತ್ತಿದ್ರು. ಆಮೇಲೆ ಅವ್ರು ಕಾರ್ನಾಗಿದ್ರಲ್ಲ, ಹಂಗಾಗಿ ನಾನು ಹೋಗ್ಬೇಕಾದ್ರೆ ಅವರು ಕಾರ್ ನಮ್ಮ ಜೊತೆನೇ ಕಾರ್ನಾಗ ಬಂದರು. ಹಂಗಾಗಿ ನಾನು ಹೋಗೋದು ವಿಡಿಯೋ ಏನು ಸೇರ್ ಮಾಡ್ಕೊಂಡಿಲ್ಲ. ರಿಟರ್ನ್ ಬರಬೇಕಾದ್ರೆ ಏನು ಸೇರ್ ಮಾಡ್ಕೊ ಆಮೇಲೆ ರಿಟರ್ನ್ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರು ಅನ್ಸಕತ್ತಿಟ್ಟಿತ್ರಿ. ಯಾಕಂದ್ರೆ ಮಕ್ಳು ಅನ್ನೋದು ಎಷ್ಟು ಇದಲ್ರಿ, ನಮ್ಗೆ ರಕ್ತ ಸಂಬಂಧ ಅಂತಂದು ಅಷ್ಟೇ ಆಗ್ಬೇಕೇನಾಗಿಲ್ಲ. ಅದು ಹುಡುಗರು ನನ್ನ ಫ ನೋಡಿದ್ದು ಫಸ್ಟ್ ಟೈಮ್ ರೀ. ಆಕಿ ದೊಡ್ಡವಳು ಆದ್ಯಂತಂತ ಆಕೆ ಹೆಸ್ರು ಹೇಳ್ತಾಳಲ್ಲ, ಅವಳು ಒಂಬತ್ತು ತಿಂಗ್ಳದಾಕಿದ್ದಾಗ ನಾನು ಅವ್ರ ಊರಿಗೆ ಹೋಗಿದ್ದೆ. ಅದು ಹೋದ್ರೂ ಅವಾಗ ಆಕಿಗೆ ಏನು ಗೊತ್ತಾಗುತ್ತೆ ರೀ, ಜಸ್ಟ್ ಒಂಬತ್ತು ತಿಂಗ್ಳದಾಕಿದ್ದಾಗ ಹೋದೆ. ಆಮೇಲೆ ಸಣ್ಣ ಕುಟ್ಟಿಂದ ಹೋಗಿಲ್ಲ, ಆಮೇಲೆ ಆಕೆ ದೊಡ್ಡಾಕಿಗಿಂದ ಅವ್ರ ಊರಿಗೆ ಹೋಗಿಲ್ಲ, ಯಾವಾಗೂ ಊರಿಗೆ ಹೋಗಿಲ್ಲ. ಅದೊಂದು. ಮತ್ತು ನಾವು ಹೋದ ತಕ್ಷಣ ನಮ್ಮ ಹತ್ರ ಬಂದ್ರಿ. ಆಮೇಲೆ ಬಂದಿಂದ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಗೊತ್ತಾ, ಖುಷಿಯಿಂದ ಮಾತಾಡಿದ್ದು. ಬಟ್ಟು ನಿಜ ನಾನು ಅವ್ರ ಅತ್ತಿನೇ ಏನು ಅನ್ನೋ, ನಾ ಸ್ವಂತ ಅತ್ತಿನೇ ಏನು ಅನ್ನಾಗ ಅಷ್ಟು ಪ್ರೀತಿ ತೋರಿಸ್ತಿದ್ವು ರೀ. ಆ ಹುಡುಗರ ಜೊತೆ ಇದ್ದಿದ್ದು ನನಗೆ ಎರಡು ದಿನ ಇದ್ರೂ ಎರಡು ದಿನ ಹೆಂಗೆ ಟೈಮ್ ಹೋಯ್ತು ಅನ್ನೋದೇ ಗೊತ್ತಿಲ್ಲ, ಅಷ್ಟೊಂದು ಖುಷಿಲಿದ್ದ ಇದು ಪಾಪ. ಓಡಿ ಬರ್ಬೇಕಾದ್ರೆ ನಾನು ನಿಮ್ಮ ಜೊತೆ ಊರಿಗೆ ಬರ್ತೀನಿ ಅಂತಂದು ಅಳಾಕತ್ಬಿಟ್ಟು ಪಾಪ. ಹಂಗಾಗಿ ಹಿಂಗೇನು ವಿಡಿಯೋ ಮಾಡೋಕೆ ಅನ್ನಿಸ್ತಿಲ್ಲ. ಸಣ್ಣಕ್ಕೆಂತರೂ ಭಾಳ ಅಳಾಕತ್ತಿಬಿಟ್ಲ್ರಿ, ತಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತಂದು. ಆಮೇಲೆ ಕಾರ್ ತನಕ ಕರ್ಕೊಂಬಂದ್ವಿ. ಕಾರ್ ತನಕ ಕರ್ಕೊಂಬಂದ್ರೂ ಆಕೆ ಸುಮ್ಮ ಆಗಲಿಲ್ಲ, ಹಂಗಾಗಿ ಏನೂ ವಿಡಿಯೋ ಮಾಡಲಿಲ್ಲ. ನೋಡಿ ನಿನ್ನೆ ನಮ್ಮ ಮನೆಯವರು ಅಲ್ಲಿ ಮದ್ವೆಗೆ ಹೋಗಿದ್ರಲ್ಲ, ಅಲ್ಲಿ ಎಲ್ಲ ನೈಟು ನೈಟು ಮೆಹಂದಿ ಕಾರ್ಯಕ್ರಮ ಇತ್ತಂತೆ. ಅಲ್ಲಿ ಒಂದೆರಡು ಜೊತೆ ಬಟ್ಟೆ, ಆಮೇಲೆ ನಿನ್ನೆ ಬಟ್ಟೆ, ಮತ್ತು ಅವತ್ತು ಹೋಗ್ಬೇಕಾದ್ರೂ ಬಟ್ಟೆ ಹಂಗೆ ಬಿಟ್ಟೋಗಿದ್ವಿ. ಇವತ್ತು ಸಿಕ್ಕಾಪಟ್ಟೆ ಬಟ್ಟೆ ಆಗಿದ್ದು ರೀ. ಎಲ್ಲರೂ ಊರಿಗೆ ಹೋಗಿ ಬಂದ್ಬಿಟ್ರೆ ಈ ಬಟ್ಟೆದು ಒಂದು ದೊಡ್ಡ ಸಡಗರ ಆಗಿಬಿಡುತ್ತೆ ರೀ. ಆಮೇಲೆ ಕಿತ್ತಿಟ್ಟಿದ್ವೆಲ್ಲ ಇವತ್ತು ಮುನ್ ನಿನ್ನೆ ಎಲ್ಲ ಮಡ್ಚಿಟ್ಟೀನಿ, ಇವತ್ತು ತಿರ್ಗಾ ಇವನ್ ಮಡ್ಚಿಡ್ಬೇಕು. ಇವತ್ತೆಲ್ಲ ತೊಳೆದಾಕಿವಿ, ಇನ್ನು ಇವತ್ತು ಇವನ್ ಮಡ್ಸತ್ಲೆ ಸಾಕು ಸಾಕಾಗಿ ಹೋಗುತ್ತಾ. ಬರೇ ಬಟ್ಟೆ ಸಡಗರನ ಆಗುತ್ತೆ ರೀ ನಮ್ಮ ಮನ್ಯಾಗ. ಮತ್ತು ಏನೋ ಎಂತೋ ಗೊತ್ತಿಲ್ಲ, ಬಟ್ಟೆ ಮಾತ್ರ ಸಿಕ್ಕಾಪಟ್ಟೆ ಬಟ್ಟೆ. ಹೋಗ್ಬೇಕಾದ್ರೆ ಬಟ್ಟೆ ಕಿತ್ತೋಗಿರ್ತೀನಿ, ಹೊಳ್ಳಿ ಬಂದು ಅವನು ಎರಡು ದಿನ ಜೋಡ್ಸತ್ಲೆ ಸಾಕು ಸಾಕಾಗುತ್ತಾ. ಆಮೇಲೆ ಮತ್ತೆ ಒಂದು ಕಡೆ ಇಡೋದಿಲ್ಲ ರೀ ಬಟ್ಟೆ. ಇವತ್ತು ಆ ಬ್ಯಾಗ್ನಾಗ ಇಟ್ಟಿನಂದ್ರೆ ಆ ಬ್ಯಾಗ್ ಇಷ್ಟ ಆಗಿಲ್ಲ ಅಂದ್ರೆ ಮತ್ತೆ ತಿರ್ಗಾ ಬಿಟ್ಟು ಇನ್ನೊಂದು ಬ್ಯಾಗ್ನಾಗ ಇಡ್ತೀನಿ. ಹಂಗಾಗಿ ಬರೇ ಹಂಗೆ ಆಗೈತಿ. ತಿಜ್ರ ತೋರಿಸ್ತೀನಿ ಬರೀ, ಅರ್ಧಂಬರ್ಧ ಕಿತ್ತಿ ನೋಡಿ. ಕೆಳಗೆ ಒಂದು ಸಾರಿ ಈ ಡೋರ್ ತೆಗೆತ್ಲೆ ಒಂದು ಸಾರಿ ಬತ್ತಿ ಸಾರಿ ಆಗಲೇ ಆವಾಗಲೇ ಉಟ್ಕೊಂಡ್ರೆ ಆಯ್ತು ಅಂತಂದು ತೆಗೆದೆ, ಬಟ್ ಉಟ್ಕೊಂಡೋಕ್ಕಾಗಲಿಲ್ಲ. ಅಲ್ಲಿ ತಿಕ್ಕ ಮಕ್ಕ ಒರೆಸಿ ಇದೊಂದು ಸಾರಿ ಬಿದ್ದೈತಿ. ಅಣ್ಣ ಎಲ್ಲ ಬಟ್ಟೆ ಮಡ್ಚಿಟ್ರೆ ಮುಗೀತು. ಹ್ಞೂ ಅದು ಸಾರಿ ಇಡು ಅದನ್ನು. ಇಷ್ಟೇ ರೀ ವಿಡಿಯೋನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹೊಸ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಹಾಲನ್ನು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.